ನಿಮ್ಮ ಮೊದಲನೆಯ ಪ್ರಶ್ನೆ, ಭಾರತದ ರಾಷ್ಟ್ರೀಯ ಜಲಚರ ಪ್ರಾಣಿ ಯಾವುದು? ಆಪ್ಷನ್ ಎ ತಿಮಿಂಗಿಲ, option B dolphin, option C shark, option D octopus. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಡಾಲ್ಫಿನ್. ನಿಮ್ಮ ಎರಡನೆಯ ಪ್ರಶ್ನೆ, ಭಾರತದ ರಾಷ್ಟ್ರೀಯ ಪ್ರಾಣಿ ಯಾವುದು? ಆಪ್ಷನ್ ಎ ಸಿಂಹ, ಆಪ್ಷನ್ ಬಿ ಹುಲಿ, ಆಪ್ಷನ್ ಸಿ ಚಿರತೆ, ಆಪ್ಷನ್ ಡಿ ನಾಯಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಹುಲಿ ಭಾರತದ ರಾಷ್ಟ್ರೀಯ ಪ್ರಾಣಿಯಾಗಿದೆ. ನಿಮ್ಮ ಮೂರನೆಯ ಪ್ರಶ್ನೆ, ಭಾರತದ ರಾಷ್ಟ್ರೀಯ ಪಕ್ಷಿ ಯಾವುದು? ಆಪ್ಷನ್ ಎ ಗಿಳಿ, ಆಪ್ಷನ್ ಬಿ ನವಿಲು, ಆಪ್ಷನ್ ಸಿ ಕಾಗೆ, ಆಪ್ಷನ್ ಡಿ ಕೋಗಿಲೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ನವಿಲು ಭಾರತದ ರಾಷ್ಟ್ರೀಯ ಪಕ್ಷಿಯಾಗಿದೆ. ನಿಮ್ಮ ನಾಲ್ಕನೆಯ ಪ್ರಶ್ನೆ, ಭಾರತದ ರಾಷ್ಟ್ರಗೀತೆ ಯಾವುದು? ಆಪ್ಷನ್ ಎ ಸಾರೆ ಜಹಾನ್ ಸೆ ಅಚ್ಚಾ, ಆಪ್ಷನ್ ಬಿ ಜನಗಣಮನ, ಆಪ್ಷನ್ ಸಿ ವಂದೇ ಮಾತರಂ, ಆಪ್ಷನ್ ಡಿ ಮಾ ತುಜೆ ಸಲಾಂ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಜನಗಣಮನ. ನಿಮ್ಮ ಐದನೆಯ ಪ್ರಶ್ನೆ, ಭಾರತದ ರಾಷ್ಟ್ರೀಯ ಲಾಂಛನದಲ್ಲಿ ಒಟ್ಟು ಎಷ್ಟು ಸಿಂಹಗಳಿವೆ? ಆಪ್ಷನ್ ಎ 8, ಆಪ್ಷನ್ ಬಿ 4, option C 2, option D 10.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ 4 ಸಿಂಹಗಳಿವೆ. ನಿಮ್ಮ ಆರನೆಯ ಪ್ರಶ್ನೆ, ಭಾರತದ ರಾಷ್ಟ್ರೀಯ ಹಣ್ಣು ಯಾವುದು? ಆಪ್ಷನ್ ಎ ಕಿತ್ತಳೆ, ಆಪ್ಷನ್ ಬಿ ಮಾವಿನ ಹಣ್ಣು, ಆಪ್ಷನ್ ಸಿ ದಾಳಿಂಬೆ ಹಣ್ಣು, ಆಪ್ಷನ್ ಡಿ ಅನನಾಸು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಮಾವಿನ ಹಣ್ಣು ಭಾರತದ ರಾಷ್ಟ್ರೀಯ ಹಣ್ಣಾಗಿದೆ. ನಿಮ್ಮ ಏಳನೆಯ ಪ್ರಶ್ನೆ, ಭಾರತದ ರಾಷ್ಟ್ರೀಯ ಬಣ್ಣ ಯಾವುದು? ಆಪ್ಷನ್ ಎ ಬಿಳಿ, ಆಪ್ಷನ್ ಬಿ ಕೇಸರಿ, ಆಪ್ಷನ್ ಸಿ ಹಸಿರು, ಆಪ್ಷನ್ ಡಿ ಹಳದಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಕೇಸರಿ ಭಾರತದ ರಾಷ್ಟ್ರೀಯ ಬಣ್ಣವಾಗಿದೆ. ನಿಮ್ಮ ಎಂಟನೆಯ ಪ್ರಶ್ನೆ, ಪ್ರತಿನಿತ್ಯ ತುಳಸಿ ದೀಪಕ್ಕೆ ಏನನ್ನು ಹಾಕಿದರೆ ಕೋಟ್ಯಾಧಿಪತಿಗಳಾಗುತ್ತಾರೆ? ಆಪ್ಷನ್ ಎ ಅಕ್ಕಿ, ಆಪ್ಷನ್ ಬಿ ತುಪ್ಪ, ಆಪ್ಷನ್ ಸಿ ರಾಗಿ, ಆಪ್ಷನ್ ಡಿ ಗೋಧಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ತುಪ್ಪವನ್ನು ಹಾಕಿದರೆ ಕೋಟ್ಯಾಧಿಪತಿಗಳಾಗುತ್ತಾರೆ. ನಿಮ್ಮ ಒಂಬತ್ತನೆಯ ಪ್ರಶ್ನೆ, ಕಣ್ಣಿನ ರೆಪ್ಪೆ ಬಡಿದರೆ ಏನರ್ಥ? ಆಪ್ಷನ್ ಎ ಬಡತನ, ಆಪ್ಷನ್ ಬಿ ಶುಭ, ಆಪ್ಷನ್ ಸಿ ಸಮೃದ್ಧಿ, ಆಪ್ಷನ್ ಡಿ ಧನ ಲಾಭ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಶುಭ ಘಟನೆ ನಡೆಯುತ್ತದೆ ಎಂದರ್ಥ. ನಿಮ್ಮ 10ನೆಯ ಪ್ರಶ್ನೆ, ಕಣ್ಣಿನ ಹುಬ್ಬು ಅಗಲವಿದ್ದರೆ ಏನರ್ಥ? ಆಪ್ಷನ್ ಎ ಬಡತನ, ಆಪ್ಷನ್ ಬಿ ಅದೃಷ್ಟ, ಆಪ್ಷನ್ ಸಿ ಸಮೃದ್ಧಿ, ಆಪ್ಷನ್ ಡಿ ಧನಲಾಭ.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಅದೃಷ್ಟ ಎಂದರ್ಥ. ನಿಮ್ಮ 11ನೆಯ ಪ್ರಶ್ನೆ, ಮಂಗಳವಾರ ಯಾವ ತರಕಾರಿಯನ್ನು ಪದಾರ್ಥ ಮಾಡಬಾರದು? Option A beetroot, option B ಕುಂಬಳಕಾಯಿ, ಆಪ್ಷನ್ ಸಿ ತೊಂಡೆಕಾಯಿ, ಆಪ್ಷನ್ ಡಿ ಬೆಂಡೆಕಾಯಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಕುಂಬಳಕಾಯಿಯನ್ನು ಪದಾರ್ಥ ಮಾಡಬಾರದು. ನಿಮ್ಮ 12ನೆಯ ಪ್ರಶ್ನೆ, ಬಿಕ್ಕಳಿಕೆ ಬಂದರೆ ಏನರ್ಥ? ಆಪ್ಷನ್ ಎ ಬಡತನದ ಅರ್ಥ, ಆಪ್ಷನ್ ಬಿ ನಮ್ಮ ಬಗ್ಗೆ ಯಾರಾದರೂ ಮಾತನಾಡುತ್ತಿದ್ದಾರೆಂದರ್ಥ, ಆಪ್ಷನ್ ಸಿ ಶುಭ ಘಟನೆ ನಡೆಯುತ್ತದೆ ಎಂದರ್ಥ, ಆಪ್ಷನ್ ಡಿ ಧನ ಲಾಭವಾಗುತ್ತದೆ ಎಂದರ್ಥ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ನಮ್ಮ ಬಗ್ಗೆ ಯಾರಾದರೂ ಮಾತನಾಡುತ್ತಿದ್ದಾರೆಂದರ್ಥ. ನಿಮ್ಮ 13ನೆಯ ಪ್ರಶ್ನೆ, ಯಾವ ಮರಕ್ಕೆ ನಮಸ್ಕಾರ ಮಾಡಿದರೆ ಕೋಟ್ಯಾಧಿಪತಿಗಳಾಗುತ್ತಾರೆ? ಆಪ್ಷನ್ ಎ ಮಾವಿನ ಮರ, ಆಪ್ಷನ್ ಬಿ ಬೇವಿನ ಮರ, ಆಪ್ಷನ್ ಸಿ ತೆಂಗಿನ ಮರ, ಆಪ್ಷನ್ ಡಿ ಹಲಸಿನ ಮರ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಬೇವಿನ ಮರಕ್ಕೆ ನಮಸ್ಕಾರ ಮಾಡಿದರೆ ಕೋಟ್ಯಾಧಿಪತಿಗಳಾಗುತ್ತಾರೆ. ನಿಮ್ಮ 14ನೆಯ ಪ್ರಶ್ನೆ, ಇಂದಿರಾ ಕ್ಯಾಂಟೀನ್ನಲ್ಲಿ ಒಂದು ಊಟದ ಬೆಲೆ ಎಷ್ಟು? ಆಪ್ಷನ್ ಎ 100 ರೂಪಾಯಿ, ಆಪ್ಷನ್ ಬಿ 5 ರೂಪಾಯಿ, ಆಪ್ಷನ್ ಸಿ 10 ರೂಪಾಯಿ, ಆಪ್ಷನ್ ಡಿ 50 ರೂಪಾಯಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ 5 ರೂಪಾಯಿ.
ಇದೇ ರೀತಿಯ ಇನ್ನೂ ಹೆಚ್ಚಿನ ಕ್ವಿಜ್ಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ.